ನಮಸ್ಕಾರ ಸ್ನೇಹಿತರೆ, ನಾನು Anand, Anand official studio ಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ಎಲ್ಲಿದ್ದೀನಿ ಅಂತಂದರೆ ಅಗಸ್ತ್ಯೇಶ್ವರ ಸ್ವಾಮಿ ದೇವಸ್ಥಾನದ ಮುಂದ್ಗಡೆ ಇದ್ದೀನಿ. ನನಗೆ ತುಂಬ ಅಪರೂಪವಾದಂತಹ ಒಂದು ಹೂವಿನ ಮರ ಸಿಕ್ಕಿದೆ. ಅದು ಯಾವುದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು nagalinga Pushpa ಅಂತ. ಅಂದರೆ ನಮ್ಮ ಇಡೀ ನರಸೀಪುರದಲ್ಲಿ ನಾನು ನೋಡಿರೋ ಸದ್ಯಕ್ಕೆ ಇದೊಂದೇ, ಇದು ಬಿಟ್ಟರೆ ಬೇರೆ ಆಯ್ತಾ ಇಲ್ಲೋ ಅದಂತೂ ನನಗೆ ಗೊತ್ತಿಲ್ಲ. ಈ ಹೂವಿನ ಬಗ್ಗೆ ಪೂರ್ತಿ ತೋ ತೋರಿಸ್ಕೊಡ್ತೀನಿ, ಒಂದು ನಿಮಿಷ ಇರಿ. ನೋಡಿ ಸ್ನೇಹಿತರೆ, ನಿಮಗೆ ಹೂವು ಈ ರೀತಿ ಕಾಣಿಸುತ್ತೆ, ನೋಡ್ತಾ ಇದ್ದೀರಲ್ಲ. ಒಂದು ನಿಮಿಷ, ಇದನ್ನ ಏನಕ್ಕೆ nagalinga Pushpa ಅಂತಾರೆ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ನೋಡಿ, ಇದೆಲ್ಲ ನಾಗರ ಸೆಡೆ ಥರ ಕಾಣಿಸ್ತಾ ಐತೆ ಅಲ್ವಾ? ಇದ್ರ ಒಳಗಡೆ ನೋಡಿ, ಇಲ್ಲಿ ಲಿಂಗ ಐತೆ ನೋಡಿ, ಕಾಣಿಸ್ತಾ ಐತಾ? ಇದೆಲ್ಲ ಆಲ್ಮೋಸ್ಟ್ ಇವಾಗ ಇದೆಲ್ಲ ನಾಗರಾವಿನ ಲೆಕ್ಕನೆ. ಅದರಿಂದ ಈ ಒಂದು ಹೂವನ್ನು nagalinga Pushpa ಅಂತಾರೆ. ಈ ಒಂದು ಹೂವು ಶಿವನಿಗೆ ತುಂಬ ಇಷ್ಟವಾದಂತಹ ಹೂವು ಇದು. ಅಂದರೆ ಶಿವರಾತ್ರಿ ಟೈಮಲ್ಲೆಲ್ಲ ಈ ಹೂವಿಗೆ ತುಂಬ ಅಂದರೆ ತುಂಬಾ ಡಿಮ್ಯಾಂಡು. ಶಿವನಿಗೆ ಈ ಒಂದು ಹೂವಿಂದ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ, ನಾವೇನೇ ಅಂದ್ಕೊಂಡ್ರು ಅದು ನೆರವೇರುತ್ತೆ ಅನ್ನುವಂಥ ನಂಬಿಕೆ ಇದೆ. ಈ ಹೂವು ನೋಡೋದಕ್ಕೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಸುತ್ತ ನೋಡಿದ್ರೆ ನಿಮಗೆ ಕಮಲದ ಹೂವು ರೀತಿ ಕಾಣಿಸುತ್ತೆ, ಆದರೆ ಮೇಲ್ಗಡೆ ಇದೆಲ್ಲ ನಾಗರ ಸೆಡೆ ಎತ್ಕೊಂಡಿರೋ ಥರ ಕಾಣಿಸುತ್ತೆ. ಸೆಂಟ್ರಲ್ಲಿ ಈ ಒಂದು ಲಿಂಗ ಐತಲ್ಲ, ಇದಂತೂ ಸಕ್ಕದಾಗಿ ಕಾಣಿಸ್ತೈತೆ. ಅಂದರೆ ಯಾವ ಒಂದು ಇಂಜಿನಿಯರು ಸಹ ಡಿಸೈನ್ ಮಾಡಿರೋಕ್ಕಾಗಲ್ಲ, ಅಷ್ಟೊಂದು ಚೆನ್ನಾಗಿ ದೇವರು ಡಿಸೈನ್ ಮಾಡಿ ಸೃಷ್ಟಿ ಮಾಡಿರುವಂಥ ಹೂವು. ನ್ಯಾಚುರಲ್ ಬ್ಯೂಟಿ ಹೇಗಿದೆ ಅಂತ ನೋಡಿ ಸ್ನೇಹಿತರೆ. ಈ ಒಂದು ಹೂವು ಇರೋದು ಅಗಸ್ತ್ಯೇಶ್ವರ ಸ್ವಾಮಿ ದೇವಸ್ಥಾನದ ಮುಂದ್ಗಡೆ ಇರುವಂಥ ಈ ಒಂದು ಮರದಲ್ಲಿ. ಮರ ನಿಮಗೆ ಈ ರೀತಿ ಕಾಣಿಸುತ್ತೆ, ನೀವು ನೋಡ್ಬೋದು ಇಲ್ಲಿ. ನೋಡಿದ್ರಲ್ಲ, ಈ ಥರ ಹೂವು ಏನಾದ್ರೂ ನೀವು ದೇವಸ್ಥಾನಕ್ಕೆ ಬಂದಾಗ ಇಲ್ಲಿ ದೇವರಿಗೆ ಅರ್ಪಿಸ್ಬೇಕು ಅಂತಂದರೆ ಇಲ್ಲೇ ಬಂದು ತಗೊಂಡು ಹೋಗ್ಬೋದು. ಹಂಗಂತ ಬಂದು ಬಂದವರೆಲ್ಲ ಕಿತ್ಕೊಂಡು ಹೋಗಬೇಡಿ, ಯಾಕಂತಂದರೆ ತುಂಬ ಅಪರೂಪ ಆಗಿರೋದ್ರಿಂದ ಈ ಹೂವನ್ನ ಆದಷ್ಟು ವೇಸ್ಟ್ ಮಾಡಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇದೇ ಥರ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬಾಯ್.